ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಬಿಹಾರದಲ್ಲಿ ನೂತನ ಸರ್ಕಾರ ಅಸ್ತಿತ್ವಕ್ಕೆ ಈಗ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಪಾಟ್ನಾದಲ್ಲಿರುವಂತಹ ರಾಜಭವನದಲ್ಲಿ ಪ್ರಮಾಣ ವಚನ ಕಾರ್ಯಕ್ರಮ ಆರಂಭ ಆಗಿದೆ. ಸಿಎಂ ಆಗಿ ಮತ್ತೆ ಅಂದ್ರೆ ಎಂಟನೇ ಬಾರಿಗೆ nitish kumar ಅವರು ಸಿಎಂ ಆಗಿ ಪದಗ್ರಹಣವನ್ನ ಮಾಡ್ತಾರೆ. ಇನ್ನೇನ್ ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಆರಂಭ ಆಗುತ್ತೆ. ರಾಜ್ಯಪಾಲರು ಪ್ರಮಾಣ ವಚನ ಬೋಧಿಸ್ತಾರೆ. ಸಿಎಂ ಆಗಿ nitish kumar ಹಾಗೇನೆ ಡಿಸಿಎಂ ಆಗಿ ಆರ್ಜೆಡಿಯ ತೇಜಸ್ವಿ ಯಾದವ್ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ. ಈಗ ಸಂಭ್ರಮದ ವಾತಾವರಣ ಜೆಡಿಯು, ಆರ್ಜೆಡಿ ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ. ಈಗ ಆರ್ಜೆಡಿಯ ಸುಮಾರು ಹದಿನಾಲ್ಕು ಜನ ಶಾಸಕರು ಈಗ ಮಿನಿಸ್ಟರ್ ಆಗುವಂತ ಭಾಗ್ಯ ಇದೆ. ಆದ್ರೆ ಇವತ್ತು ಈಗ ನಡೀತಾ ಇದೆಲ್ಲ ಕಾರ್ಯಕ್ರಮ, ಅದರಲ್ಲಿ ಸಿಎಂ ಆಗಿ nitish kumar ಹಾಗೇನೆ ಡಿಸಿಎಂ ಆಗಿ ಆರ್ಜೆಡಿಯ ತೇಜಸ್ವಿ ಯಾದವ್ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ. ಕೆಲವೇ ನಿಮಿಷಗಳಲ್ಲಿ ರಾಜ್ಯಪಾಲರು ಬಂದ ತಕ್ಷಣ ಅಲ್ಲಿ ಕಾರ್ಯಕ್ರಮ ಆರಂಭ ಆಗುತ್ತೆ. ಒಳಗಡೆ ಜೆಡಿಯು, ಆರ್ಜೆಡಿ, ಕಾಂಗ್ರೆಸ್ ಕಾರ್ಯಕರ್ತರ ಸಂಭ್ರಮ ಆದ್ರೆ ಹೊರಗಡೆ ಬಿಜೆಪಿ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಇವರು ನಂಬಿಕೆಗೆ ಅರ್ಹರಲ್ಲ ಅಂತ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ನೂತನ ಸರ್ಕಾರ ಬಿಹಾರದಲ್ಲಿ ಬರ್ತಾ ಇದೆ. ಮಹಾಘಟಬಂಧನ್ ಟೂ ಪಾಯಿಂಟ್ ಓ ಈಗ ರಚನೆ ಆಗಿದೆ. ಅದು ಅಫಿಷಿಯಲ್ ಆಗಿ ಆಗೋದಕ್ಕೆ ಇನ್ನೇನ್ ಕೆಲವೇ ನಿಮಿಷಗಳು ಬಾಕಿ. ಸಿಎಂ ಆಗಿ nitish kumar ಹಾಗೆ ಡಿಸಿಎಂ ಆಗಿ ಆರ್ಜೆಡಿಯ ತೇಜಸ್ವಿ ಯಾದವ್ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ. ಈಗ ಬಿಜೆಪಿ ಜೊತೆ ತನಗ್ ಮುನಿಸಿದೆ, ಅದೆಲ್ಲ ಅಫಿಷಿಯಲ್ ಆಗಿ ನೆನ್ನೆನೆ ಡಿಕ್ಲೇರ್ ಆಗಿದ್ದಾಗಿದೆ, nitish kumar ಅವರು ಹೇಳಿದ್ದೂ ಆಗಿದೆ. ಈಗ ಸದಸ್ಯ ಬಲ ಬಿಹಾರದಲ್ಲಿ ಇನ್ನೂರ ನಲವತ್ಮೂರು, ಮ್ಯಾಜಿಕ್ ನಂಬರ್ ಬೇಕಾಗಿರೋದು ನೂರ ಇಪ್ಪತ್ತೆರಡು. ಆದ್ರೆ ಈಗ ಜೆಡಿಯು ಮತ್ತೆ ಆರ್ಜೆಡಿ ಕಾಂಗ್ರೆಸ್ನ ಸದಸ್ಯರೆಲ್ಲ ಸೇರಿ ನೂರ ಅರವತ್ತಕ್ಕೂ ಹೆಚ್ಚು ಜನರ ಬೆಂಬಲ ಇರೋದ್ರಿಂದ ಸರ್ಕಾರ ಸುಭದ್ರವಾಗಿರುತ್ತೆ. ಆಲ್ರೆಡಿ ಈಗ nitish kumar ಅವರ ಆಗಮನ ಆಗ್ತಾ ಇದೆ. ಹೊರಗಡೆ ಏನೇ ಚರ್ಚೆ ನಡೀಲಿ, ಆದ್ರೆ ಬಿಜೆಪಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಶಾಕ್ ಅನ್ನ ಕೊಟ್ಟಿದ್ದಾರೆ nitish kumar ಅನ್ನೋ ಚರ್ಚೆಗಳು ನಡೀತಾ ಇದೆ. ಇನ್ ಕೆಲವೊಂದ್ಸತಿ ನೆಗೆಟಿವ್ ಆಗಿ ಈಗ nitish kumar ಅವ್ರ ಬಗ್ಗೆ ಕಮೆಂಟ್ಗಳು ಬರ್ತಾ ಇರೋದು, ಈಗ ಅಧಿಕಾರದ ಒಂದು ಆಸೆಗೋಸ್ಕರ ತಮ್ಮ ನೈತಿಕತೆ, ಪಕ್ಷ, ಆ ನಂಬಿಕೆ, ಆ ಮಾತು ಅವೆಲ್ಲವನ್ನೂ ಮುರಿದು ಬಿಟ್ಟಿದ್ದಾರೆ nitish kumar. ಜಂಪಿಂಗ್ ಸ್ಟಾರ್ ಆಗಿದ್ದಾರೆ. ಅಧಿಕಾರ ಒಂದು ಬೇಕು ಅಂತಂದ್ರೆ ಅವ್ರು ಏನ್ ಬೇಕಾದ್ರೂ ಮಾಡ್ತಾರೆ, ಏನಕ್ಕೂ ಹೇಸೋದಿಲ್ಲ. ಇಂತಹ ಚರ್ಚೆಗಳು ಕೂಡ ನಡೀತಾ ಇದೆ. ಬಿಜೆಪಿ ಇದೇ ಅಸ್ತ್ರವನ್ನ ಹಿಡ್ಕೊಂಡೀಗ ಘೋಷಣೆಗಳನ್ನ ಕೂಗ್ತಾ ಇದೆ. ಇನ್ಫ್ಯಾಕ್ಟ್ ಬಿಜೆಪಿ ಹತ್ರ ಏನು ಆಪ್ಷನ್ಸ್ ಇರ್ಲಿಲ್ಲ. ಇದಿದ್ರೆ ಬಹುಶಃ ಮಹಾರಾಷ್ಟ್ರದಲ್ಲಿ ಹೆಂಗೆ ಪ್ಲಾನ್ ಎ ಬಿ ಸಿ ಅಂತ ಮಾಡ್ಕೊಂಡಿದ್ರು, ಅದೇ ತರ ಸ್ಟ್ರಾಟಜಿಗಳನ್ನ ಬಿಹಾರದಲ್ಲೂ ಯೂಸ್ ಮಾಡುವಂತ ಚಾನ್ಸಸ್ ಇತ್ತು. ಆದ್ರೆ ಈಗ ಬಿಜೆಪಿ ಪರಿಸ್ಥಿತಿ ಹೆಂಗಿದೆ ಬಿಹಾರದಲ್ಲಿ ಅಂದ್ರೆ, ಪ್ರಾದೇಶಿಕ ಪಕ್ಷಕ್ಕೆ ನಾವು ಮನ್ನಣೆ ಕೊಟ್ಟಿದ್ದೀವಿ ಅಂತ ಬಿಂಬಿಸೋಕ್ ಹೋಗಿ nitish kumar ಅವರಿಗೆ ಸಿಎಂ ಸ್ಥಾನ ಬಿಟ್ಕೊಟ್ಟಿದ್ದೆ, ಹಾಗಾದ್ರೆ ಬಿಜೆಪಿ ಮಾಡಿ ತಪ್ಪ ಅಂತ ಬಿಜೆಪಿ ಅವರೀಗ ಪ್ರಶ್ನೆ ಮಾಡ್ಕೊಳ್ತಾ ಇದ್ದಾರೆ.
ಆದ್ರೆ ಅದೆಲ್ಲವನ್ನು ಮೀರಿ ಈಗ ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಸಾಧ್ಯ. ಆ ಸ್ಟ್ರಾಟಜಿಗಳನ್ನ ಹೆಂಗ್ ವರ್ಕೌಟ್ ಮಾಡ್ಬೇಕು, ಮಹಾಗಠಬಂಧನ್ ಇದ್ದಿದ್ದನ್ನ ಈಗ ತೊರೆದು ಹೋಗಿ ನಾನು ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಳ್ತೀನಿ ಅಂತ ಸರ್ಕಾರ ರಚನೆ ಮಾಡಿ ಅದು ಎರಡು ವರ್ಷಕ್ಕೆ ಈಗ ಅವರನ್ನು ಕೈ ಬಿಟ್ಟು ಮತ್ತೆ ಮಹಾಗಠಬಂಧನ್ ಟೂ ಪಾಯಿಂಟ್ ಓ ಸರ್ಕಾರ ರಚನೆಯತ್ತ nitish kumar ಹೆಜ್ಜೆ ಇಟ್ಟಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ರಾಜ್ಯಪಾಲರು ಪ್ರಮಾಣ ವಚನವನ್ನ ಬೋಧಿಸ್ತಾರೆ. ಎಂಟನೇ ಬಾರಿಗೆ ಮತ್ತೆ ಮುಖ್ಯಮಂತ್ರಿಯಾಗಿ nitish kumar ಒಂದು ರೆಕಾರ್ಡ್ ಅನ್ನು ಕ್ರಿಯೇಟ್ ಮಾಡಿದ್ದಾರೆ. ಆದ್ರೆ ನಾನು ಹೇಳ್ದಂಗೆ ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ nitish kumar ಅನ್ನೋದಕ್ಕೆ ಮತ್ತೊಮ್ಮೆ ಸಾಕ್ಷಿಯಾಗಿ ನಿಲ್ಲುತ್ತೆ ಬಿಹಾರದಲ್ಲಿ ನಡೀತಿರುವಂತ ಬೆಳವಣಿಗೆಗಳು. ಇನ್ನು ತೇಜಸ್ವಿ ಯಾದವ್ ಅವರನ್ನು ಕೂಡ ಗಮನಿಸ್ತಾ ಇದ್ದೀವಿ. ಆರ್ಜೆಡಿಯ ತೇಜಸ್ವಿ ಯಾದವ್ ಡಿಸಿಎಂ ಆಗಿ ಇವತ್ತು ಪ್ರಮಾಣ ವಚನವನ್ನ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಸ್ವೀಕಾರ ಮಾಡ್ತಾರೆ. ಕಾರ್ಯಕ್ರಮದಲ್ಲಿ ಸಂಭ್ರಮದ ವಾತಾವರಣ ಜೆಡಿಯು, ಆರ್ಜೆಡಿ ಮತ್ತೆ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ. ಆದ್ರೆ ಹೊರಗಡೆ ಬಿಜೆಪಿ ಅವರೀಗ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಈ ಸರ್ಕಾರ ರಚನೆನೇ ಸರಿ ಇಲ್ಲ, ಮೋಸ ಮಾಡ್ಬಿಟ್ರು nitish kumar, ನಂಬಿಕೆಗೆ ಅವ್ರು ಅರ್ಹರಲ್ಲ ಅಂತೆಲ್ಲ ಘೋಷಣೆಗಳನ್ನ ಕೂಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ರಾಜ್ಯಪಾಲರ ಆಗಮನ ಆಗಿದೆ. ಫಗು ಚೌಹಾಣ್ ಅವರು ಬಿಹಾರದ ರಾಜ್ಯಪಾಲರು ಇದೀಗ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಅವ್ರು ಬಂದಿದ್ದಾರೆ. ಇನ್ನೇನು ಕೆಲವೇ ನಿಮಿಷದಲ್ಲಿ ಪ್ರಮಾಣ ವಚನವನ್ನ ಬೋಧಿಸ್ತಾರೆ. ಇನ್ಫ್ಯಾಕ್ಟ್ ನಿನ್ನೆನೆ ರಾಜ್ಯಪಾಲರ ಮುಂದೆ nitish kumar ಅವರು ತನ್ನ ರಾಜೀನಾಮೆ ಕೊಟ್ಟು ಹೊಸ ಸರ್ಕಾರ ರಚನೆಗೆ ಪರ್ಮಿಷನ್ ಕೇಳಬೇಕಲ್ಲ, ಅನುಮತಿ ಕೇಳಬೇಕಲ್ಲ ರಾಜ್ಯಪಾಲರ ಹತ್ರ. ಆ ಪ್ರೊಸೀಜರ್ ನಡೆಯುವಾಗ, ಆ ಬೆಳವಣಿಗೆ ನಡೆಯುವಾಗ ರಾಜ್ಯಪಾಲರು ಇಮಿಡಿಯೇಟ್ ಆಗಿ ನಿಮ್ಮ ಹತ್ರ ಸಂಖ್ಯಾಬಲ ಎಷ್ಟಿದೆ, ಬಹುಮತ ಸಾಬೀತುಪಡಿಸಿ ಅಂತದೆಲ್ಲ ಪ್ರಕ್ರಿಯೆಗಳು ನಡೆಯುತ್ತೆ ಅನ್ನೋ ನಿರೀಕ್ಷೆಗಳಿತ್ತು. ಆದ್ರೆ ಒಂದಿಷ್ಟು ಶಾಸಕರ ಸಹಿ ಇರುವಂತ ಪತ್ರವನ್ನು ನಿನ್ನೆನೆ ರಾಜ್ಯಪಾಲರಿಗೆ nitish kumar ಕೊಟ್ಟಿದ್ರು.
महामहिम राज्यपाल महोदय, कृपया शपथ ग्रहण समारोह प्रारंभ करने की अनुमति दी जाए। महामहिम राज्यपाल महोदय, आपकी अनुमति से मैं मुख्यमंत्री की नियुक्ति संबंधी आदेश पढ़ता हूँ।
राज्यपाल सचिवालय बिहार, पत्रांक एक हजार। बिहार के राज्यपाल संविधान के अनुच्छेद एक सौ चौसठ एक द्वारा प्रदत्त शक्तियों का प्रयोग करते हुए श्री nitish kumar को बिहार राज्य का मुख्यमंत्री एवं मंत्रिपरिषद का सदस्य नियुक्त करते हैं। बिहार राज्यपाल के आदेश से राज्यपाल के प्रधान सचिव। महामहिम राज्यपाल महोदय की अनुमति से माननीय श्री nitish kumar से अनुरोध है कि वह कृपया मंच पर शपथ ग्रहण के लिए पधारें तथा महामहिम राज्यपाल महोदय के समक्ष पद एवं गोपनीयता की शपथ लें।
nitish kumar करता हूँ। मैं
जबरदस्ती का हाथ किए हुए।
संचित श्रद्धा और निष्ठा रखूंगा। मैं भारत की प्रभुता और अखंडता रखूंगा। मैं बिहार राज्य के मुख्यमंत्री के रूप में अपने कर्तव्यों का श्रद्धापूर्वक मैं भारत की प्रभुता और अखंडता रखूंगा। मैं बिहार राज्य के मुख्यमंत्री के रूप में अपने कर्तव्यों का श्रद्धापूर्वक और अंतःकरण से निर्वहन करूंगा तथा मैं भय या पक्षपात, अनुराग या द्वेष के बिना सभी प्रकार के लोगों के प्रति संविधान और विधि के अनुसार न्याय करूंगा। मेरे विचार के लिए लाया जाएगा अथवा मुझे ज्ञात होगा, मुझे किसी व्यक्ति या व्यक्तियों को तब के सिवाय जबकि ऐसे मुख्यमंत्री के रूप में अपने कर्तव्यों के सम्यक निर्वहन के लिए ऐसा करना अपेक्षित है, मैं प्रत्यक्ष अथवा अप्रत्यक्ष रूप में संसूचित या प्रकट नहीं करूँगा।
राज्यपाल सचिवालय बिहार। आदेश पत्रांक एक हजार तीन सौ पाँच रात सौ एक दिनांक दस आठ दो हजार बाईस। बिहार के राज्यपाल संविधान के अनुच्छेद एक सौ चौंसठ एक द्वारा प्रदत्त शक्तियों का प्रयोग करते हुए मुख्यमंत्री की सलाह से श्री तेजस्वी प्रसाद यादव को बिहार राज्य का मंत्री एवं मंत्रिपरिषद का सदस्य नियुक्त करते हैं। बिहार राज्यपाल के आदेश से राज्यपाल के प्रधान सचिव।
महामहिम राज्यपाल
राज्यपाल के प्रधान सचिव।
माननीय श्री तेजस्वी प्रसाद यादव से अनुरोध है कि वे कृपया मंच पर शपथ ग्रहण के लिए पधारें तथा महामहिम राज्यपाल महोदय के समक्ष पद एवं गोपनीयता का शपथ लें।
मैं
मैं तेजस्वी प्रसाद यादव सत्यनिष्ठा से प्रतिज्ञान करता हूँ कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगा। मैं भारत की प्रभुता और अखंडता अक्षुण्ण रखूंगा। मैं राज्य के मंत्री के रूप में अपने कर्तव्यों का श्रद्धापूर्वक और शुद्ध अंतःकरण से निर्वहन करूंगा तथा मैं भय या पक्षपात, अनुराग या द्वेष के बिना सभी प्रकार के लोगों के प्रति संविधान और विधि के अनुसार कार्य करूंगा।
मैं।
मैं तेजस्वी प्रसाद यादव सत्यनिष्ठा से प्रतिज्ञान करता हूँ कि जो विषय राज्य के मंत्री के रूप में मेरे विचार के लिए लाया जाएगा अथवा मुझे ज्ञात होगा, उसे किसी व्यक्ति या व्यक्तियों को तब के सिवाय जबकि ऐसे मंत्री के रूप में अपने कर्तव्यों के सम्यक निर्वहन के लिए ऐसा करना अपेक्षित हो, मैं प्रत्यक्ष अथवा अप्रत्यक्ष रूप से संसूचित या प्रकट नहीं करूंगा।
अब तो हटिए आप लोग, अब तो हो गया। अरे अब तो हटिए, अब तो हटिए।
नई सरकार का गठन होने का
<laughs>
महामहिम राज्यपाल महोदय, कृपया समारोह के समापन की अनुमति दी जाए।
ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. Welcome back. ಸುಳ್ಯದ ಪ್ರವೀಣ್ ನೆಟ್ಟಾರು ಕೊಲೆ ಕೇಸಲ್ಲಿ ತನಿಖೆ ನಡೀತಾ ಇದೆ. ಈ ಮಧ್ಯದಲ್ಲಿ ಎಡಿಜಿಪಿ ಅಲೋಕ್ ಕುಮಾರ್ ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ, ಮಾಹಿತಿಯನ್ನ ಕೊಟ್ಟಿದ್ದಾರೆ. ತನಿಖೆಯಲ್ಲಿ ಏನೆಲ್ಲ ವಿಷಯಗಳು ಸಿಕ್ಕಿದೆ ವಿಚಾರಣೆ ಸಂದರ್ಭದಲ್ಲಿ ಆರೋಪಿಗಳಿಂದ ಅಂತ. ಕೆಲವೊಂದಿಷ್ಟು ಆರೋಪಿಗಳಿಗೆ ಪಿಎಫ್ಐ ಲಿಂಕ್ ಇದೆ ಅಂತ ಎಡಿಜಿಪಿ ಅಲೋಕ್ ಕುಮಾರ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗ ಆ ಲಿಂಕ್ ಬಗ್ಗೆನೇ ತನಿಖೆ ಆಗ್ತಾ ಇದೆ. ಈಗಲೇ ಕೇರಳ ಲಿಂಕ್ ಇರೋ ಬಗ್ಗೆ ಕನ್ಫರ್ಮ್ ಆಗಿ ಹೇಳಕ್ ಸಾಧ್ಯ ಇಲ್ಲ. ಬಂಧನವಾಗಿರುವಂತ ಏಳು ಮಂದಿಯೂ ಕೂಡ ಲೋಕಲೈಸ್, ಸ್ಥಳೀಯರೇ ಆಗಿದ್ದಾರೆ ಅನ್ನೋ ಮಾಹಿತಿಯನ್ನ ಅಲೋಕ್ ಕುಮಾರ್ ಕೊಟ್ಟಿದ್ದಾರೆ. ಇನ್ನು ಕೊಲೆ ಮಾಡಕ್ ಹೇಳಿದ್ಯಾರು, ಆ ನಿರ್ದೇಶನ ಎಲ್ಲಿಂದ ಬಂದಿದೆ, ಅದ್ರ ಬಗ್ಗೆ ಈಗ ತನಿಖೆ ನಡೀತಾ ಇದೆ. ಬಳ್ಳಾರಿಯಲ್ಲೇ ಈ ಎಲ್ಲ ವಿಚಾರದ ಬಗ್ಗೆ ನಾವು ಸಭೆಯನ್ನ ಮಾಡ್ತೀವಿ ಅಂತ ಬೆಂಗಳೂರು ಮಂಗಳೂರಲ್ಲಿ ಎಡಿಜಿಪಿ ಅಲೋಕ್ ಕುಮಾರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ತನಿಖೆ ನಡೀತಾ ಇದೆ. ಇನ್ಫ್ಯಾಕ್ಟ್ ಪಿಎಫ್ಐ ಕಚೇರಿಗೂ ಕರ್ಕೊಂಡು ಹೋಗಿದ್ರು ಆರೋಪಿಗಳನ್ನ ಸ್ವಲ್ಪ ದಿನದ ಹಿಂದೆ, ಅಲ್ಲಿ ಸ್ಥಳ ಮಹಜರೆಲ್ಲ ಮಾಡಿದ್ರು.
ಕೇಸ್ಲಿ ಈಗಲೇ ಏಳು ಜನ ಈಗ ದಸ್ಕಿರಾಗಿದ್ದಾರೆ. ನಿನ್ನೆ ಕೂಡ ಕಬೀರ್ ಹೇಳಿಬಿಟ್ಟು ಒಬ್ಬ ದಸ್ಕಿರಾಗಿದ್ದಾನೆ. ಆದರೆ ಇನ್ನೂ ಮೂರು ಜನ ನಮ್ಮ ಮೇನ್ ಮಿಸ್ ಯಾರು ಎಸೆಲೆಂಟ್ಸ್ ಇದ್ದಾರೆ ಅವರು ಇನ್ನೂ ಸಿಗಬೇಕಾಗತ್ತೆ. ಇಲ್ಲ ನೋಡಿ, ನಾವು ಎಲ್ಲರ ಸಲುವಾಗಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಅವರು ಯಾರು ಪಿ ಎಫ್ ಐನವರು ಇದ್ದಾರೆ ಇಲ್ಲ ಅದರ ಬಗ್ಗೆ ನಾವು ಖಚಿತಪಡಿಸ್ತೀವಿ. ಸುಮ್ಮನೆ ಬಾಯಿ ಮಾತು ಮೇಲೆ ನಾವು ಹೇಳಲ್ಲ. ಮತ್ತು ನಮ್ಮ ರೆಕಾರ್ಡ್ ಮೇಲೆ ಏನಿದೆ ಕಿ ನಾವು ಅದರ ಬಗ್ಗೆ ಸಾಕ್ಷಿ ಸಂಗ್ರಹಣೆ ಮಾಡಿಕೊಂಡು ಮಾತ್ರ ನಾವು ಹೇಳ್ತೀವಿ ಅವ್ರಿಗೆ ಪಿ ಎಫ್ ಐ ಲಿಂಕ್ ಇದೆಯಾ ಅವ್ರು ಇಲ್ಲ. ಮತ್ತು ಸುಮ್ಮ ಸುಮ್ಮನೆ ನಾವು ಹೇಳಲ್ಲ. ಆದರೆ ಈಗ ಸದ್ಯಕ್ಕೇನಿದೆ ಕೆಲವು ಜನ ಮೇಲೆ ಒಂದು ಒಂದು ನಾವು ಹೇಳ್ಬೋದು ಕಿ ಅವ್ರಿಗೆ ಸಸ್ಪೆಕ್ಟೆಡ್ ಲಿಂಕ್ಸ್ ಅವ್ರದ್ದು ಪಿ ಎಫ್ ಐ ಜೊತೆ ಇದೆ. ಪಿ ಎಫ್ ಐ ಯಾವುದು ರಿಜಿಸ್ಟರ್ಡ್ ಸಂಸ್ಥೆ ಇಲ್ಲ, ಕಿ ಅದು ಒಂದು ನೋಂದಣಿ ರಿಜಿಸ್ಟ್ರಾರ್ ಆಫೀಸ್ಗೆ ಮಾಡಿಸಿದ್ದಾರೆ, ಆ ರೀತಿದು ಏನು ಇಲ್ಲವೇ ಇಲ್ಲ ಅದು. ಸೊ ಅವರು ಒಂದು ಬೇರೆ ಟೈಪ್ ಆಫ್ ಆರ್ಗನೈಸೇಷನ್ ಇದೆ. ಆದರೂ ಕೂಡ ನಾವು ಎವಿಡೆನ್ಸ್ ಕಲೆಕ್ಟ್ ಮಾಡಿಕೊಂಡು ಮಾತ್ರ ಯಾರು ಪಿ ಎಫ್ ಐನವರು ಇದ್ದಾನೆ ಇಲ್ಲ ಅದರ ಬಗ್ಗೆ ನಾವು ಖಚಿತಪಡಿಸ್ತೀವಿ. ಮತ್ತು ನಮ್ಮ ತನಿಖೆ ಕಾಲಕ್ಕೆ ಆ ವಿಷಯ ಏನಿದೆ ಕಿ ನಾವು ಸಾಕ್ಷ್ಯ ಸಂಗ್ರಹಣೆ ಮಾಡಿಕೊಂಡು ಅವ್ರದ್ದು ಲಿಂಕ್ ಎಸ್ಟಾಬ್ಲಿಷ್ ಮಾಡಿದ ನಂತರ ನಿಮಗೆ ಹೇಳ್ಬೋದು ಖಚಿತವಾಗಿ ಕಿ ಎಲ್ಲರದು ಇದೆಯಾ, ಎಷ್ಟು ಜನದ್ದು ಇದೆ, ಎಷ್ಟು ಜನದ್ದು ಇಲ್ಲ, ಅದು ನಾವು ಹೇಳ್ಬೋದು. ಈ ಕೇಸ್ಲಿ ಈಗಲೇ ಏಳು ಜನ ಈಗ ದಸ್ಕಿರಾಗಿದ್ದಾರೆ. ನಿನ್ನೆ ಕೂಡ ಕಬೀರ್ ಹೇಳಿಬಿಟ್ಟು ಒಬ್ಬ ದಸ್ಕಿರಾಗಿದ್ದಾನೆ. ಆದರೆ ಇನ್ನೂ.
ಇದೇ ವಿಚಾರವಾಗಿ ಇನ್ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ಮಂಗಳೂರು ಪ್ರತಿನಿಧಿ ಕಿಶನ್ ಶೆಟ್ಟಿ. ಕಿಶನ್ ಶೆಟ್ಟಿ, ಪಿಎಫ್ಐ ಕಚೇರಿ ಕರ್ಕೊಂಡು ಹೋಗಿ ಸ್ಥಳ ಮಹಜರೆಲ್ಲ ಮಾಡಿದಾಗ ಲಿಂಕ್ ಇರಬಹುದು ಅನ್ನೋ ಸಂಶಯ ಇತ್ತು. ಆ ನಿಟ್ಟಿನಲ್ಲಿ ತನಿಖೆ ನಡೀತಿದೆ ಅಂತ ಅಲೋಕ್ ಕುಮಾರ್ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗ ಕೊಲೆಗೆ ಕಾರಣ ಏನು, ಯಾರು ಮಾಡಿಸಿದ್ದು, ಮತ್ತೆ ಈಗ ಅಲ್ಲಿನ ಸ್ಥಳೀಯರೇ ಮಾಡಿದ್ದಾರೆ ಅಂತಾನೂ ಅಲೋಕ್ ಕುಮಾರ್ ಅವರು ಮಾಹಿತಿ ಕೊಟ್ಟಿದ್ದಾರೆ. ಈಗ ತನಿಖಾ ಹಂತದಲ್ಲಿ ಏನೆಲ್ಲ ವಿಷಯಗಳು ಬಹಿರಂಗ ಆಗಿದೆ ಹಾಗಾದ್ರೆ?
ಆ ಶರ್ಮಿತಾ, ಈಗಾಗಲೇ ಬಳ್ಳಾರಿಯ ಪ್ರವೀಣ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಮಾರು ಏಳು ಮಂದಿ ಆರೋಪಿಗಳನ್ನ ಈಗಾಗಲೇ ಪೊಲೀಸರು ಬಂಧನ ಮಾಡಿದ್ದಾರೆ. ಆದ್ರೆ ಹತ್ಯೆ ಮಾಡಿದಂತಹ ಪ್ರಮುಖ ಮೂರು ಮಂದಿ ಆರೋಪಿಗಳ ಬಂಧನ ಇನ್ನೂ ಕೂಡ ಆಗಿಲ್ಲ. ಇವತ್ತು ಆ ಬಗ್ಗೆ ಸಭೆಯನ್ನ ಮಾಡೋಕೆ ಎಡಿಜಿಪಿ ಅಲೋಕ್ ಕುಮಾರ್ ಮಂಗಳೂರಿಗೆ ಬಂದಿದ್ದಾರೆ. ಆ ಹಾಸನ, ಚಿಕ್ಕಮಗಳೂರು, ಉಡುಪಿ ಮತ್ತೆ ಇನ್ನಿತರ ಸುಮಾರು ಆರು ಜಿಲ್ಲೆಗಳ ಎಸ್ ಪಿಗಳ ಜೊತೆ ಮತ್ತು ಎನ್ಐಎ ಅಧಿಕಾರಿಗಳ ಜೊತೆ ಬಳ್ಳಾರಿಯಲ್ಲಿ ಎಡಿಜಿಪಿ ಅವರು ಸಭೆಯನ್ನ ಮಾಡ್ತಾರೆ. ಈ ಸಭೆಯಲ್ಲಿ ಹಲವು ವಿಚಾರಗಳ ಬಗ್ಗೆ ಚರ್ಚೆಯನ್ನು ಕೂಡ ಆಗತ್ತೆ. ಯಾಕಂದ್ರೆ ಈಗಾಗಲೇ ಆ ಪ್ರಮುಖ ಹಂತಕರಿಗೆ ಕೆಲವೊಬ್ಬರು ಆಶ್ರಯವನ್ನ ಕೊಟ್ಟಿರೋದು ಈಗಾಗಲೇ ಪೊಲೀಸರಿಗೆ ಗೊತ್ತಾಗಿದೆ. ಯಾಕಂದ್ರೆ ಹತ್ಯೆ ಮಾಡಿದಂತಹ ಆರೋಪಿಗಳ ಮನೆ ವಿಳಾಸ ಆಗಿರ್ಬೋದು, ಅವರ ತಂದೆ ತಾಯಿಯ ಫೋಟೋ ಆಗಿರ್ಬೋದು, ಹೆಂಡತಿಯ ವಿಳಾಸ ಆಗಿರ್ಬೋದು, ಎಲ್ಲವೂ ಕೂಡ ಪೊಲೀಸರ ಬಳಿ ಇರುವಂತದ್ದು. ಆದ್ರೆ ಹತ್ಯೆ ಮಾಡಿದಂತಹ ಆರೋಪಿಗಳು ಆಗಾಗ ಸ್ಥಳವನ್ನ ಬದಲಾವಣೆ ಮಾಡ್ತಾ ಇದ್ದಾರೆ. ಅವರಿಗೆ ಪ್ರಮುಖ ಶಕ್ತಿಗಳು ಆಶ್ರಯವನ್ನ ಕೊಡ್ತಾ ಇದೆ ಎಂಬ ಮಾಹಿತಿ ಕೂಡ ಪೊಲೀಸರಿಗೆ ಲಭ್ಯವಾಗಿರುವಂತದ್ದು. ಹಾಗಾಗಿ ಆ ಆರೋಪಿಗಳ ಪತ್ತೆಗಾಗಿ ಈಗಾಗಲೇ ಆರು ತಂಡಗಳು, ಪೊಲೀಸ್ ತಂಡಗಳು ಈಗ ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂತದ್ದು. ಒಂದು ಮೂಲಗಳ ಮಾಹಿತಿಯ ಪ್ರಕಾರವಾಗಿ ಆ ಕೇರಳ ಭಾಗದಲ್ಲಿ ಆರೋಪಿಗಳು ಆಶ್ರಯವನ್ನ ಪಡ್ಕೊಂಡಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈವರೆಗೆ ಬಂಧಿತರಾದಂತಹ ಸುಮಾರು ಏಳು ಮಂದಿ ಆರೋಪಿಗಳು ಅವರು ಬಳ್ಳಾರಿಯ ನಿವಾಸಿಗಳು ಮತ್ತು ಹತ್ಯೆ ಮಾಡಿದಂತಹ ಪ್ರಮುಖ ಮೂವರು ಆರೋಪಿಗಳು ಕೂಡ ಬಳ್ಳಾರಿಯ ನಿವಾಸಿಗಳು ಅನ್ನೋದು ಪೊಲೀಸ್ ಮೂಲಗಳು ಕೊಟ್ಟಿರುವಂತಹ ಮಾಹಿತಿ. ಇನ್ನು ಈ ಆರೋಪಿಗಳಲ್ಲಿ ಕೆಲವರಿಗೆ ಪಿ ಎಫ್ ಐ ಲಿಂಕ್ ಇದೆ ಅನ್ನೋದ್ರ ಬಗ್ಗೆ ಪೊಲೀಸರು ಮಾಹಿತಿಯನ್ನು ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಪಿ ಎಫ್ ಐ ಕಚೇರಿಗೆ ಹೋಗಿ ಮಹಜರನ್ನು ಕೂಡ ಮಾಡಿದ್ರು. ಆದ್ರೆ ಪಿ ಎಫ್ ಐ ಹೇಳಿರುವಂತದ್ದು ಯಾರೂ ಆರೋಪಿಗಳು ಪಿ ಎಫ್ ಐ ಜೊತೆ ಲಿಂಕ್ ಇಲ್ಲ, ಇದು ಸತ್ಯಕ್ಕೆ ದೂರವಾದ ವಿಚಾರ ಎಂಬ ಮಾಹಿತಿಯನ್ನು ಕೂಡ ಹೇಳಿತ್ತು. ಆದ್ರೆ ಇದಕ್ಕೆ ಎಡಿಜಿಪಿ ಅವರು ಸ್ಪಷ್ಟಪಡಿಸಿದ್ದಾರೆ, ಕೆಲವೊಂದು ಆರೋಪಿಗಳಿಗೆ ಪಿ ಎಫ್ ಐ ಲಿಂಕ್ ಇದೆ ಮತ್ತು ಪಿ ಎಫ್ ಐಗೆ ಸಂಬಂಧಪಟ್ಟಂತೆ ಒಂದು ಸಂಘಟನೆಯ ಸದಸ್ಯರು ಕೂಡ ಆಗಿದ್ದಾರೆ. ಆ ಸಂಘಟನೆ ರಿಜಿಸ್ಟರ್ ಬಾಡಿ ಅಲ್ಲ, ಅದು ಯಾವುದೇ ರೀತಿಯಾಗಿ ನಿರ್ದೇಶನವನ್ನು ಕೂಡ ಹೊಂದಿಲ್ಲ, ಅಂತ ಸಂಘಟನೆಗೆ ಅವರು ಕೂಡ ಒಳಗೊಂಡಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಎಡಿಜಿಪಿ ಅವರು ಕೊಟ್ಟಿರುವಂತದ್ದು. ಇವತ್ತು ಮತ್ತು ನಾಳೆ ಮಂಗಳೂರಲ್ಲಿ ಎಡಿಜಿಪಿ ಅವರು ಸಭೆ ಮಾಡ್ತಾರೆ. ನಾಳೆ ಬೆಳಗ್ಗೆ ಫಾಜಿಲ್ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಕೂಡ ಎಡಿಜಿಪಿ ಅವರು ಸಭೆ ಮಾಡ್ತಾರೆ. ಇಬ್ಬರು ಆರೋಪಿಗಳ ಬಂಧನ ಇನ್ನೂ ಕೂಡ ಆಗ್ಬೇಕಾಗಿದೆ. ಹಾಗಾಗಿ ಫಾಜಿಲ್ ಹತ್ಯೆಗೆ
ಕಿಶನ್ ಶೆಟ್ಟಿ ಅವ್ರು ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್ ಸಿಕ್ಕಿದೆಯಾ? ಯಾಕಂದ್ರೆ ಈಗ ಅವ್ರು ಮಾಹಿತಿ ಕೊಟ್ಟಿರೋದು ಎಟ್ ಪ್ರೆಸೆಂಟ್ ಯಾರೆಲ್ಲ ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆಗೊಳಪಡಿಸಿದ್ದಾರೆ ಆರೋಪಿಗಳು, ಅವರೆಲ್ಲ ಸ್ಥಳೀಯರೇ ಆಗಿದ್ದಾರೆ. ಈಗ ಪ್ರಮುಖ ಆರೋಪಿಗಳು ಯಾವ ಊರ್ನವರು, ಯಾವ ರಾಜ್ಯದವರು? ಯಾಕಂದ್ರೆ ಕೇರಳ ಲಿಂಕ್ ಬಗ್ಗೆ ಈಗಲೇ ಹೇಳಕ್ ಸಾಧ್ಯ ಇಲ್ಲ ಅಂತ ಅಲೋಕ್ ಕುಮಾರ್ ಅವರು ಹೇಳಿದಾರಲ್ಲ.
ಹೌದು ಶರ್ಮಿತಿ, ಪ್ರಮುಖ ಆರೋಪಿಗಳು ಅವರು ಬಳ್ಳಾರಿಯ ನಿವಾಸಿಗಳೇ ಅನ್ನೋದು ಕೂಡ ಪೊಲೀಸ್ ಮೂಲಗಳು ಕೊಟ್ಟಿರುವಂತಹ ಮಾಹಿತಿ ಮತ್ತು ಅವರ ಮನೆಯನ್ನ ಮತ್ತೆ ಅವರ ಸಂಬಂಧಿಕರ ಎಲ್ಲ ಪ್ರದೇಶಗಳನ್ನ ಪೊಲೀಸರು ಜಾಲಾಡಿದ್ದಾರೆ. ಆದ್ರೆ ಆರೋಪಿಗಳು ಸಿಗ್ತಾ ಇಲ್ಲ. ಆರೋಪಿಗಳು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಪೊಲೀಸರಿಗೆ ಬಂದ ಕೂಡಲೇ, ಪೊಲೀಸರು ಅಲ್ಲಿ ಕಾರ್ಯಾಚರಣೆ ಮಾಡಿದ ಕೂಡಲೇ ಅಲ್ಲಿ ಆರೋಪಿಗಳು ಓಡಿ ಹೋಗ್ತಾರೆ, ಪರಾರಿಯಾಗುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಸುಮಾರು ನಾಲ್ಕೈದು ಕಡೆಗಳಲ್ಲಿ ಇದೇ ರೀತಿಯ ಕಾರ್ಯಾಚರಣೆ, ಅಂದ್ರೆ ಪೊಲೀಸರ ಕಾರ್ಯಾಚರಣೆ ವಿಫಲವಾಗಿದೆ. ಆರೋಪಿಗಳು ಅವಾಗವಾಗ ಸ್ಥಳ ಬದಲಾವಣೆ ಮಾಡ್ತಾ ಇರೋ ಕಾರಣಕ್ಕಾಗಿ ಪ್ರಮುಖ ಆರೋಪಿಗಳ ಬಂಧನ ಅತ್ಯಂತ ಶೀಘ್ರವಾಗಿ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಆರು ಜಿಲ್ಲೆಗಳ ಎಸ್ ಪಿಗಳ ಸಭೆಯನ್ನ ಎಡಿಜಿಪಿ ಅವರು ಬಳ್ಳಾರಿಯಲ್ಲಿ ಕರೆದಿರುವಂತದ್ದು ಮತ್ತು ಎಸ್ ಪಿಗಳ ವಿಶೇಷ ತಂಡವನ್ನ ರಚಿಸಿ ಅವರ ಪತ್ತೆಗಾಗಿ ಬಲೆಯನ್ನು ಬೀಸಿರುವಂತದ್ದು ಮತ್ತು ಈಗಾಗಲೇ ಬಂಧಿಸಿದಂತಹ ಏಳು ಮಂದಿ ಆರೋಪಿಗಳು ಮತ್ತು ಆರೋಪಿಗಳಿಗೆ ಆಶ್ರಯ ನೀಡಿದವರ ಆಸ್ತಿಯನ್ನ ಮುಟ್ಟುಗೋಲು ಹಾಕುವ ಬಗ್ಗೆ ಕೋರ್ಟ್ನಲ್ಲಿ ಪ್ರಕ್ರಿಯೆಯನ್ನ ಮಾಡೋಕೆ ಯಾವ ರೀತಿಯಾಗಿ ಮಾಡಬಹುದು, ಅದರ ಸಾಧಕ ಬಾಧಕಗಳನ್ನ ತಿಳಿದುಕೊಳ್ಳೋಕೆ ಇವತ್ತು ಎಡಿಜಿಪಿ ಅವರು ಸಭೆಯನ್ನ ಮಾಡ್ತಾ ಇರುವಂತದ್ದು. Sharmita.
Fine, thank you Kishan Shetty ತಮ್ಮೆಲ್ಲ ಅಪ್ಡೇಟ್ಸ್ಗೆ.
Welcome back. ರಾಜ್ಯ ಬಿಜೆಪಿಯಲ್ಲಿ ಒಂದಿಷ್ಟು ಬೆಳವಣಿಗೆಗಳು ನಡೀತಾ ಇದೆ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಸಿಎಂ ಬದಲಾವಣೆ ವದಂತಿ ನಡುವೆ ಮಹತ್ವದ ಬೆಳವಣಿಗೆ ಬಿಜೆಪಿಯಲ್ಲಾಗಿದೆ. ಯಡಿಯೂರಪ್ಪ ಭೇಟಿ ಮಾಡಿ ತೆರಳಿದ್ದಾರೆ ಜಗದೀಶ್ ಶೆಟ್ಟರ್. ಕಾವೇರಿ ನಿವಾಸದಲ್ಲಿ ಸುಮಾರು ಹದಿನೈದು ನಿಮಿಷ ಚರ್ಚೆಯನ್ನ ಮಾಡಿದ್ದಾರೆ. ಇವತ್ತು ಯಡಿಯೂರಪ್ಪನವರು ಮಂತ್ರಾಲಯಕ್ಕೆ ತೆರಳಬೇಕಾಗಿತ್ತು. ಆ ತೆರಳಕ್ಕೂ ಮುಂಚೆ ಬಿಎಸ್ವೈ ಮತ್ತೆ ಜಗದೀಶ್ ಶೆಟ್ಟರ್ ಭೇಟಿಯಾಗಿದ್ದಾರೆ. ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಇಬ್ರು ಕೂಡ ಸಮಾಲೋಚನೆ ಮಾಡಿದ್ದಾರೆ. ಸುಮಾರು ಒಂದು ಕಾಲು ಗಂಟೆ ಚರ್ಚೆ ಬಳಿಕ ಜಗದೀಶ್ ಶೆಟ್ಟರ್ ಅವರು ಏನು ರಿಯಾಕ್ಷನ್ ಕೊಟ್ಟಿಲ್ಲ, ಹಾಗೆ ತೆರಳಿದ್ದಾರೆ. ಇದು ಒಂದಿಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಏನ್ ಚರ್ಚೆ ಆಗಿರ್ಬೋದು, ಮೂರನೇ ಸಿಎಂ ಆಗ್ತಾರೆ ಅಂತ ಕಾಂಗ್ರೆಸ್ ಹೇಳ್ತಿದೆ, ಇನ್ನೊಂದು ಕಡೆ ಬಿಜೆಪಿಯಲ್ಲಿ ಬೆಳವಣಿಗೆ ನಡೀತಾ ಇದೆ.
ಜಗದೀಶ್ ಶೆಟ್ಟರ್ ಭೇಟಿಯಾಗಿದ್ರು ಸರ್ ಇವಾಗ.
ಎಲ್ಲರೂ ಬರ್ತಾ ಇದ್ದಾರೆ. ನಮ್ಮ ಪಕ್ಷದ ಮುಖಂಡರು ತಾನೇ, ಮಾಜಿ ಮುಖ್ಯಮಂತ್ರಿಗಳು. ರಾಜಕೀಯ ಪರಿಸ್ಥಿತಿಗಳ ಬಗ್ಗೆ ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೇನೆ, ಎರಡು ದಿನ ಇರೋಲ್ಲ ಅನ್ನೋದನ್ನು ತಿಳ್ಕೊಂಡು ಬಂದು ಮಾತಾಡ್ಕೊಂಡು ಹೋದ, ಬೇರೆ ಏನು.
ಬೊಮ್ಮಾಯಿ ಅವರೇ ಸಿಎಂ ಆಗಿ ಮುಂದುವರಿತಾರೆ, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲ್ಲ ಅಂತ ಬೆಂಗಳೂರಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಯಾರು ಸಿಎಂ ಕನಸು ಕಾಣ್ತಿದಾರೋ ಅದೆಲ್ಲ ಅವ್ರ ಭ್ರಮೆ ಅಷ್ಟೇ, ಯಾವುದೇ ಕಾರಣಕ್ಕೂ ಅವ್ರ ಆಸೆ ಈಡೇರಲ್ಲ. ಸೊ ಇದೆಲ್ಲ ಮಾತುಗಳನ್ನ ಹೇಳಿರೋದು ಯಡಿಯೂರಪ್ಪನವರು ಕಾಂಗ್ರೆಸ್ ಅವರಿಗೆ, ಕಾಂಗ್ರೆಸ್ ನಾಯಕರಿಗೆ. ನೂರಕ್ಕೆ ನೂರರಷ್ಟು ನಾವೇ ಮತ್ತೆ ಅಧಿಕಾರಕ್ಕೆ ಬರ್ತೀವಿ ಅನ್ನೋ ವಿಶ್ವಾಸದಲ್ಲಿದ್ದಾರೆ ಮಾಜಿ ಸಿಎಂ ಯಡಿಯೂರಪ್ಪ. ಇನ್ನು ಬೊಮ್ಮಾಯಿ ಬದಲಾವಣೆ ಬಗ್ಗೆನೂ ಅವ್ರು ಮಾತನಾಡಿದ್ದಾರೆ. ಬೊಮ್ಮಾಯಿ ಅವರೇ ಸಿಎಂ ಆಗಿ ಮುಂದುವರಿತಾರೆ, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲ್ಲ, ಸಿಎಂ ಕೂಡ ಚೇಂಜ್ ಆಗಲ್ಲ ಅಂತ ಹೇಳಿದ್ದಾರೆ.
ಬದಲಾವಣೆ ವಿಚಾರವಾಗಿ ಕಾಂಗ್ರೆಸ್ ಟ್ವೀಟ್ ಮಾಡ್ತಾ ಇರುವಂತದ್ದು, ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ
ಇದರಲ್ಲಿ ಏನೂ ಸತ್ಯಾಂಶ ಇಲ್ಲ. ಇನ್ನು ಕೇವಲ ಏಳೆಂಟು ತಿಂಗಳಿರುವಂಥ ಈ ಸಂದರ್ಭದಲ್ಲಿ ಬದಲಾವಣೆ ಪ್ರಶ್ನೆ ಬರೋದಿಲ್ಲ. ಅವರು ಮುಖ್ಯಮಂತ್ರಿಗಳಾಗಿ ಬಸವರಾಜ ಬೊಮ್ಮಾಯಿ ಅವರು ಮುಂದುವರಿತಾರೆ. ಅನಗತ್ಯವಾಗಿ ಮಾಧ್ಯಮಗಳಲ್ಲಿ ಬರ್ತಾ ಇರುವಂಥದ್ದು, ಟಿವಿಗಳಲ್ಲಿ ಬರ್ತಾ ಇರುವಂಥದ್ದು ಇದು ಸರಿಯಲ್ಲ. ಇದನ್ನ ಇವತ್ತೇ ಇಲ್ಲಿಗೆ ನಿಲ್ಲಿಸಬೇಕು ಅಂತ ಎಲ್ಲರಲ್ಲೂ ವಿನಂತಿ ಮಾಡ್ತೇನೆ. ಯಾರೊಬ್ಬರು ಆ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ಅದರ ಅಗತ್ಯನೂ ಇಲ್ಲ.
ಸರ್, ಬಿಜೆಪಿಯ ಮಾಜಿ ಶಾಸಕರೊಬ್ರು ಹೇಳಿದ್ದಾರೆ ಸರ್.
ಯಾರೇ ಏನೇ ಹೇಳಿದ್ರು ಸಹ ಅದರ ಯಾವುದೇ ಬದಲಾವಣೆ ಇಲ್ಲ. ಬಸವರಾಜ ಬೊಮ್ಮಾಯಿ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಮೊನ್ನೆ ಅಮಿತ್ ಶಾ ಅವರು ಭೇಟಿ ಮಾಡಿದ್ರು ಸರ್ ನಿಮ್ಮನ್ನ.
ಅಮಿತ್ ಶಾ ಅವರು ಭೇಟಿ ಮಾಡಿ
ಅಮಿತ್ ಶಾ ಭೇಟಿ ಮಾಡಿದ್ರು ಮೊನ್ನೆ.
ಅಮಿತ್ ಶಾ ಅವರು ಭೇಟಿ ಮಾಡಿದಾಗ ರಾಜ್ಯದ ರಾಜಕೀಯ ಪರಿಸ್ಥಿತಿಗಳ ಬಗ್ಗೆ, ಇತರೆ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದೆ ಹೊರತು ಯಾವ ಕಾರಣಕ್ಕೂ ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ನಾವು ಮಾಡಿಲ್ಲ. ಆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. ಈಗಿರೋ ಮುಖ್ಯಮಂತ್ರಿಗಳೇ ಇನ್ನು ಎಂಟು ತಿಂಗಳು ಪೂರ್ಣ ಅವಧಿ ಮುಂದುವರಿತಾರೆ ಅನ್ನೋ ವಿಶ್ವಾಸ ನೂರಕ್ಕೂ ನನಗಿದೆ.
ಯಾಕೆ
ಏನೂ ಸತ್ಯಾಂಶ ಇಲ್ಲ. ಆದಷ್ಟು ಬೇಗ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್, ಉಳಿದಂಥ ಸಂಗತಿಗಳ ಬಗ್ಗೆಯೂ ಸಹ ಮುಖ್ಯಮಂತ್ರಿಗಳು ಗಮನ ಕೊಡ್ತಾರೆ. ಕೇಂದ್ರದ ನಾಯಕರು ಸಹ ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸ್ತಾರೆ ಅನ್ನೋ ವಿಶ್ವಾಸ ನನಗೆ.
ಬದಲಾವಣೆ ವಿಚಾರವಾಗಿ ಕಾಂಗ್ರೆಸ್ ಟ್ವೀಟ್ ಮಾಡ್ತಾ ಇರುವಂತದ್ದು, ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ
ಇದರಲ್ಲಿ ಏನೂ ಸತ್ಯಾಂಶ ಇಲ್ಲ.
ಇನ್ನು ಕೇವಲ ಏಳೆಂಟು ತಿಂಗಳಿರುವಂಥ ಈ ಸಂದರ್ಭದಲ್ಲಿ ಬದಲಾವಣೆ ಪ್ರಶ್ನೆ ಬರೋದಿಲ್ಲ. ಅವರು ಮುಖ್ಯಮಂತ್ರಿಗಳಾಗಿ ಬಸವರಾಜ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ political bureau reporter Krishna. Krishna, Amit Shah ಅವರು ಯಡಿಯೂರಪ್ಪನವರ ಹತ್ರ ಚರ್ಚೆ ಮಾಡಿದ್ದು, ಅದ್ರ ಜೊತೆಗೆ ಬಿಜೆಪಿಯ ಮಾಜಿ ಶಾಸಕರೊಬ್ಬರು ಸಿಎಂ ಬದಲಾವಣೆ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಕಾಂಗ್ರೆಸ್ ಅವರಿಗೊಂದು ಅಸ್ತ್ರ ಆಯ್ತು ಸರಿ. ಆ ಮಧ್ಯದಲ್ಲಿ ಯಡಿಯೂರಪ್ಪನವರನ್ನ ಜಗದೀಶ್ ಶೆಟ್ಟರ್ ಅವರು ಮೀಟ್ ಮಾಡಿದ್ರು, ಅದೊಂದು ರಹಸ್ಯವಾಗಿ ಉಳಿದು ಹೋಗ್ಬಿಟ್ಟಿದೆ. ಯಡಿಯೂರಪ್ಪನವರು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ ಬದಲಾವಣೆ ಇಲ್ಲ ಅಂತ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಿದೆ?
ಖಂಡಿತವಾಗ್ಲೂ ಶರ್ಮಿತಾ, ಒಂದ್ ಕಡೆಗೆ ಕಾಂಗ್ರೆಸ್ಗೆ ಒಂದು ರೀತಿ ಅಸ್ತ್ರವಾಗಿ ಪರಿಣಮಿಸಿದ್ರೆ, ಇಲ್ಲ ಒಂದ್ ಕಡೆ ರಾಜ್ಯ ಬಿಜೆಪಿಗೆ ಒಂದು ರೀತಿ ತಲ್ಲಣ ಮೂಡಿಸಿದೆ. ಯಾಕಂದ್ರೆ ಆ ಮುಖ್ಯಮಂತ್ರಿಗಳ ವಿರೋಧಿ ಬಣ ಏನಿದೆ ಅದು ಎಲ್ಲ ಒಂದ್ ಕಡೆ ಆ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಒಂದಷ್ಟು ಕಸರತ್ತನ್ನ ಮಾಡ್ತಾ ಇದೆ ಅನ್ನುವಂಥದ್ದು. ಬಹುಮುಖ್ಯವಾಗಿ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ಇವತ್ತು ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ. ಸಹಜವಾಗಿಯೇ ನೀವು ಗಮನಿಸಿರ್ಬೋದು ಶರ್ಮಿತಾ, ಇವರು ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿ ಸ್ಥಾನದ ಪ್ರಬಲ ಆಕಾಂಕ್ಷಿ. ಈ ಹಿಂದೆ ಯಡಿಯೂರಪ್ಪನವರು ಯಡಿಯೂರಪ್ಪನವರ ಸಂಪುಟದಲ್ಲಿ ಮಂತ್ರಿ ಆಗಿದ್ರು, ಮತ್ತೆ ಬೊಮ್ಮಾಯಿ ಸಂಪುಟದಲ್ಲಿ ಮಂತ್ರಿ ಆಗೋದಕ್ಕೂ ಕೂಡ ಹಿಂದೇಟನ್ನು ಹಾಕಿದ್ರು. ಯಾಕಂದ್ರೆ ಬೊಮ್ಮಾಯಿ ಏನಾದ್ರೂ ಬದಲಾವಣೆ ಆದ್ರೆ ಮುಂಬರ್ತಕ್ಕ ದಿನಗಳಲ್ಲಿ ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸದಲ್ಲಿ ಅವರು ಮಂತ್ರಿ ಆಗೋದಕ್ಕೆ ಇಷ್ಟಪಟ್ಟಿರಲಿಲ್ಲ. ಇದೀಗ ಯಾವಾಗ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗ್ತಾರೆ, ಬದಲಾವಣೆ ಆಗ್ತಾರೆ ಅನ್ನೋ ಒಂದು ಚರ್ಚೆ ಶುರು ಆಯಿತು. ಅದಾದ ನಂತರವಾಗಿ ತನ್ನದೇ ಒಂದು ರೀತಿ ತಂತ್ರಗಾರಿಕೆ ಮುಖಾಂತರವಾಗಿ ತನ್ನ ಕಸರತ್ತನ್ನ ಜಗದೀಶ್ ಶೆಟ್ಟರ್ ಅವರು ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಅವರ ಆಪ್ತ ಮೂಲಗಳು ಹೇಳ್ತಾ ಇರುವಂತದ್ದು, ಜಗದೀಶ್ ಶೆಟ್ಟರ್ ಅವರು ದೆಹಲಿಯಲ್ಲೂ ಕೂಡ ಒಂದಷ್ಟು ಜನ ಬಿಜೆಪಿಯ ಹಿರಿಯ ನಾಯಕರನ್ನ ಭೇಟಿ ಮಾಡಿ ಒಂದಷ್ಟು ತಂತ್ರಗಾರಿಕೆಯನ್ನ ಕಸರತ್ತನ್ನ ಮಾಡಿದ್ದಾರೆ ಅಂತದ್ದು. ಅಂದ್ರೆ ಈ ಬಾರಿ ಏನಾದ್ರೂ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಬದಲಾವಣೆ ಆದ್ರೆ ನನ್ಗೆ ಅವಕಾಶವನ್ನ ಮಾಡ್ಕೊಡ್ಬೇಕು, ಯಾಕಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನ ಬೇಡ, ನನಗೀಗ ವಯಸ್ಸಾಗ್ತಾ ಇದೆ, ಇಂತಹ ಸಂದರ್ಭದಲ್ಲಿ ನನಗೆ ಒಂದು ಅವಕಾಶವನ್ನ ಮಾಡಿಕೊಟ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಬಿಜೆಪಿಯನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತೇನೆ ಅನ್ನೋ ಒಂದು ಮಾತನ್ನ ಜಗದೀಶ್ ಶೆಟ್ಟರ್ ಅವರು ದೆಹಲಿಗೆ ಹೋದಂತಹ ಸಂದರ್ಭದಲ್ಲಿ ಒಂದಷ್ಟು ಜನ ನಾಯಕರುಗಳ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದೀಗ ದೆಹಲಿಯಿಂದ ಬಂದಂತಹ ಜಗದೀಶ್ ಶೆಟ್ಟರ್ ಅವರು ಇದೀಗ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರನ್ನ ಚರ್ಚೆ ಮಾಡಿ ಮಾತುಕತೆ ನಡೆಸಿದ್ದಾರೆ. ಸುಮಾರು ಹದಿನೈದು ನಿಮಿಷಗಳ ಕಾಲ ಚರ್ಚೆ ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲೊಂದು ಕಡೆ ಯಡಿಯೂರಪ್ಪನವರು ಆ ಒಂದು ವಿಚಾರ ಬಗ್ಗೆ ಸಹಮತವನ್ನ ವ್ಯಕ್ತಪಡಿಸಿಲ್ಲ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಈಗ ಮುಖ್ಯವಾಗಿ ಜಗದೀಶ್ ಶೆಟ್ಟರ್ ಅವರು ಭೇಟಿ ಮಾಡಿದ ನಂತರವಾಗಿ ಯಡಿಯೂರಪ್ಪನವರು ಕೂಡ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ ಜಗದೀಶ್ ಶೆಟ್ಟರ್ ಅವರು ಅನ್ನೋ ಒಂದು ಮಾತನ್ನ ಹೇಳಿದರೆ ವಿನಃ ನಾಯಕತ್ವ ಬದಲಾವಣೆ ವಿಚಾರವಾಗಿ ಮಾತ್ರ ಯಡಿಯೂರಪ್ಪನವರು ಸುಳಿವನ್ನ ಕೊಟ್ಟಿಲ್ಲ.
Okay,
ಹೀಗಾಗಿ ಬಹುಮುಖ್ಯವಾಗಿ ರಾಜ್ಯ ಬಿಜೆಪಿಯಲ್ಲಿ ಏನು ಮುಖ್ಯಮಂತ್ರಿ ಬದಲಾವಣೆ ವದಂತಿ ಬಂದ ನಂತರವಾಗಿ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಒಂದು ರೀತಿ ಕಸರತ್ತನ್ನ ಮಾಡ್ತಿದ್ದಾರೆ. ಶರ್ಮಿತಾ.
fine, thank you Krishna ತಮ್ಮೆಲ್ಲ ಅಪ್ಡೇಟ್ಸ್ಗೆ.